ನಾನು ಒಂದು ಮಾತನ್ನು ಕೇಳ್ತೇನೆ ಕಾಂಗ್ರೆಸ್ನವ್ರಿಗೆ. ಕೆಂಪೇಗೌಡರು ಬೆಂಗಳೂರನ್ನ ಎಲ್ಲಿಯವರೆಗೆ ಎಕ್ಸ್ಟೆಂಡ್ ಮಾಡ್ಬೇಕಂತಿದ್ರು? ಅವರು ನಾಲ್ಕು ಸ್ತೂಪಗಳನ್ನ ಕಟ್ಟಿದ್ರು. ಅಷ್ಟೇ ಅವರ ಉದ್ದೇಶದ ಇಷ್ಟರಲ್ಲಿರ್ಬೇಕು. ಇದಕ್ಕಿಂತ ಹೆಚ್ಚಿಗೆ ಹೋದ್ರೆ ಬೆಂಗಳೂರಿಗೆ ಮುಂದಿನ ದಿನಗಳಲ್ಲಿ ಆಪತ್ತಿದೆ, ತೊಂದರೆ ಇದೆ ಅನ್ನೋದನ್ನು ಅವತ್ತೇ ಹೇಳಿದ್ರು ಅವರು. ಸಿ ಇವತ್ತು ಎಲ್ಲಿ ಮಿತಿ ಮೀರಿ ಎಲ್ಲಿವರೆಗೂ ಹೋಗಿದೆ? ದೇವನಹಳ್ಳಿ ಬೆಂಗಳೂರೇ, ಆನೇಕಲ್ ಬೆಂಗಳೂರೇ, ಹೊಸಕೋಟೆ ಅಥವಾ ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಎಲ್ಲ ತಗೊಬಿಡ್ತಾರೆ. ಅಂದ್ರೆ ಇದು ಹಾರಿ ಈಗ ಹಾರಿಜೆಂಟಲ್ ಆಗಿ ಹಿಂಗ್ ಬೆಳೆಸ್ತಾ ಹೋದ್ರೆ ಇಡೀ ರಾಜ್ಯ ಮತ್ತು ದೇಶದಲ್ಲಿರ್ತಕ್ಕಂಥ ಜನರು ಬೆಂಗಳೂರಲ್ಲೇ ಸೆಟ್ಲ್ ಆಗಕ್ಕೆ ನೋಡ್ತಾರೆ. ಯಾಕಂತಂತ ಅಂತಂದ್ರೆ it is a good city. Pollution ಎಷ್ಟಾಗುತ್ತೆ, ಟ್ರಾಫಿಕ್ ಕಂಜೆಷನ್ಸ್ ಎಷ್ಟಾಗತ್ತೆ, ಇದನ್ನೆಲ್ಲ ಯೋಚನೆ ಮಾಡ್ಬೇಕು ನಾವು ಇವತ್ತೇನೆ. ನಾಳೆ ಆಗುವಂಥದ್ದು ಅನಾಹುತಕ್ಕೆ ನಾವು ಇವತ್ತೇನೆ ಯೋಚನೆ ಮಾಡಿ ಅದನ್ನು ತಪ್ಪಿಸೋದು ಮಾಡ್ಬೇಕೇ ಹೊರತು ಅನಾಹುತ ಏನ್ ಬೇಕಾದ್ರಲ್ಲಿ ನನ್ನ ಕಾಲದಲ್ಲಿ ಏನೋ ಮಾಡೋದನ್ನ ಮಾಡ್ಬಿಡ್ತೀನಿ ಅನ್ನೋ ನೀತಿ ಇದೆಯಲ್ಲ, ಇದು ಸರಿಯಾದ ಇದು ಅಲ್ಲ ಅಂತ ನನಗೆ ಅನಿಸ್ತಾ ಇರ್ತಕ್ಕಂಥದ್ದು. ಅದರಿಂದ ಮಾಡ್ಲಿ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ಲಿ. ಇವತ್ತು ಇಂಡಸ್ಟ್ರಿಯಲೈಸೇಷನ್ ಆಗ್ಬೇಕು, ಬೆಳಿಬೇಕು ನಗರಗಳು ಅಂತಂದ್ರೆ ಸಾಕು. ಬೆಂಗಳೂರನ್ನ ನಿಲ್ಲಿಸಿ, ನಿಲ್ಲಿಸಿ ಇಲ್ಲಿಗೆ ಬೆಂಗಳೂರನ್ನ ಬೆಳೆಸೋದನ್ನ ನಿಲ್ಲಿಸಿ, ತುಮಕೂರು ಬೆಳೆಸಿ, ಕೋಲಾರ ಬೆಳೆಸಿ, ಪಕ್ಕದಲ್ಲಿರೋ ಚಿಕ್ಕಬಳ್ಳಾಪುರ ಏನೇನು ಬೆಳೆದಿವೆ ಅಂತ ಹೇಳಿ ನೋಡೋಣ. ಕೋಲಾರ ಅರವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್ ಚಿಕ್ಕಬಳ್ಳಾಪುರ ಏನ್ ಬೆಳೆದಿದೆ ಅಲ್ಲಿ? ಏನೇನೂ ಇಲ್ಲ. ಮಾಡಿ ಅಲ್ಲಿ ಯಾಕೆ ಮಾಡೋಕ್ಕಾಗೋದಿಲ್ಲ ನಿಮಗೆ? ಜನ ಅಲ್ಲಿ ನಿಲ್ತಾರೆ, ಇಲ್ಲಿ ತನಕ ಬರಕ್ ಹೋಗೋದಿಲ್ಲ, ಸವಲತ್ತುಗಳು ಅಲ್ಲಿ ಸಿಗ್ತಾರೆ. ಮಂಡ್ಯ ಎಲ್ಲಿ ಬೆಳೆದಿದೆ? mysore ಎಲ್ಲಿ ಬೆಳೆದಿದೆ? ಇವತ್ತಿಗೂ ಕೂಡ ಗುಲ್ಬರ್ಗ, ನಾವು ಇಷ್ಟು ಮಾತಾಡ್ತೀವಿ ಕಲ್ಯಾಣ ಕರ್ನಾಟಕ ಏನಾಗಿದೆ? ತಲಾ ಆದಾಯದಲ್ಲಿ ಇವತ್ತು ಬೆಂಗಳೂರು ಮೂರು ಮೂರು ಲಕ್ಷ ಇದ್ರೆ ತಲಾ ಆದಾಯ ಒಂದು ವರ್ಷಕ್ಕೆ ಒಬ್ಬ ವ್ಯಕ್ತಿದು, ಅಲ್ಲಿ ಇನ್ನೂ ಒಂದೂವರೆ ಲಕ್ಷ ಇದೆ. ಅಷ್ಟು ಹಿಂದುಳಿದವರ ಪ್ರದೇಶಗಳು. ಬರೀ ಭಾಷಣ ಮಾಡಿದ್ರೆ ಆಗೋದಿಲ್ಲ, ಸವಲತ್ತುಗಳನ್ನ ಅಲ್ಲಿ ಕೊಟ್ಟು ಮಾಡಿದ್ರೆ ಜನ ಸಂತುಷ್ಟರಾಗ್ತಾರೆ. ಅದನ್ನು ಮಾಡಿದ್ರೆ ನಾನು ಬೆಂಗಳೂರೇ ಬೆಂಗಳೂರೇ ಬೆಳೆಸ್ತೀನಿ ಅಂತಂದ್ರೆ ಏನೋ ಇದರಿಂದ ಆಗುವಂಥದ್ದು.
ಸರ್, ಅಂದ್ರೆ ಟನಲ್ ರೋಡ್ ವಿರೋಧ ಯಾಕೆ ಸರ್ bjp?
ನೋಡಿ, ಟನಲ್ ಒಂದೇ ಅಲ್ಲ. ಇವತ್ತು ನೀವು ಬೆಂಗಳೂರಿನ ಸುತ್ತ ಸುಮಾರು ಅರವತ್ತು ಸಾವಿರ ಎಕರೆಗಳನ್ನ ಜಮೀನುಗಳನ್ನ ರೈತರದನ್ನ ಇವರು ಕಬ್ಜಾ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ನೋಡಿ, ಬಿಡದಿ ಏರಿಯಾದಲ್ಲಿ
ಟೌನ್ಶಿಪ್.
ಬಹಳಷ್ಟು ಜಮೀನುಗಳನ್ನ ತಗೊಂಡಿದ್ದಾರೆ. ದೇವನಹಳ್ಳಿಯಲ್ಲಿ ಆ ರೈತರು ವರ್ಷಗಳ ಗಟ್ಟಲೆಯಿಂದ ಇವತ್ತು ಹೋರಾಟ ಮಾಡ್ತಾನೆ ಇದ್ದಾರೆ, ಅದನ್ನು ಬಿಡ್ತೀವಿ ಅಂತ ಇನ್ನೂ ಬಿಟ್ಟಿಲ್ಲ. ಯಾಕೆ ಬೇಕು ಇಂಡಸ್ಟ್ರಿಗಳಲ್ಲಿ? ಸಾಕಲ್ಲ, ಆಗಿರೋದು ಸಾಕು, ಮುಂದುವರ್ಸಿ ಬೇರೆ ಕಡೆ ಮಾಡ್ರಿ. ಮಾನ್ಯ ಎಂ ಬಿ ಪಾಟೀಲ್ ಅವರಲ್ಲಿ ನಾನು ಮನವಿ ಮಾಡ್ತೇನೆ, ನಿಮ್ಮ ಊರು ಬಿಜಾಪುರದಲ್ಲಿ ಮಾಡಿ. ಯಾಕೆ ಅಲ್ಲಿ ಮಾಡೋಕ್ಕಾಗೋದಿಲ್ಲ ನಿಮ್ಮಿಂದ? ಯಾಕೆ ಜನ ಹೋಗಲ್ವಾ, ತಗೊಳ್ಳೋದಿಲ್ವಾ?